ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರತಿ ಸಲ ಟ್ರಾವೆಲ್ ವಿಡಿಯೋ ಮತ್ತು ಅಮೆರಿಕನ್ ಲೈಫ್ ಸ್ಟೈಲ್ ಬಗ್ಗೆ ವಿಡಿಯೋ ಮಾಡ್ತಿದ್ದ ಚೈತ್ರ ಇವತ್ತೇನು ಕುಕ್ಕಿಂಗ್ ವಿಡಿಯೋ ಮಾಡ್ತಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಆ್ಯಕ್ಚುಲಿ ಇದು ಕುಕ್ಕಿಂಗ್ ವಿಡಿಯೋ ಅಲ್ಲ, ಇದು ಬಂದು ನಾನು ನಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದಂತಹ ಭೀಮನ ಅಮಾವಾಸ್ಯೆ ಹಬ್ಬದ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರು ಹಬ್ಬದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಿ, ಇಂಟ್ರೆಸ್ಟ್ ಇದ್ದರೆ ಕಂಪ್ಲೀಟ್ ವಿಡಿಯೋ ನೋಡಿ. ಯೂಶ್ವಲಿ ನಾನು ಈ ವ್ರತಗಳನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಮದುವೆ ಆದಮೇಲೆ. ಬಟ್ ಮದುವೆಗೂ ಮುಂಚೆ ಮಾಡ್ತಿದ್ದ ವ್ರತ ಅಂದರೆ ನಾನು ವರಮಹಾಲಕ್ಷ್ಮಿ ವ್ರತ ಮಾಡ್ತಾಯಿದ್ದೆ. ಜನ ಹೇಳ್ತಾರೆ ನೀವು ಭೀಮನ ಅಮಾವಾಸ್ಯೆ ವ್ರತ ಮದುವೆ ಆಗಿರೋರು ಮಾತ್ರ ಮಾಡಬೇಕು ಅಂತ. ಆ್ಯಕ್ಚುಲಿ ಅದು ಆ ಥರ ಇರೋದಿಲ್ಲ. ನಾನು ಯಾವುದೇ ಹಬ್ಬಗಳು ಮಾಡಬೇಕಂದ್ರೆ ಫಸ್ಟು ನಾನು ತುಂಬ ಬುಕ್ಸ್ ಓದ್ತೀನಿ ಮತ್ತು ಆರ್ಟಿಕಲ್ಸ್ ಓದ್ತೀನಿ. ಸೊ ನಾನು ಅದರಲ್ಲಿ ಸಿಗುವಂಥ ಒಳ್ಳೆ ಪಾಯಿಂಟ್ಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ನಾನು ಹಬ್ಬಗಳು ಮಾಡೋದು. ಸೊ ಫಸ್ಟ್ ಸ್ಕಂದ ಪುರಾಣದ ಪ್ರಕಾರ ಈ ಭೀಮನ ಅಮಾವಾಸ್ಯೆ ವ್ರತ ಅನ್ನೋದು ತುಂಬ ಶ್ರೇಷ್ಠವಾದ ವ್ರತ ಆಗಿರುತ್ತೆ. ಏನಕ್ಕೆ ಅಂದರೆ ಒಂದು ಕಾಲದಲ್ಲಿ ರಾಜ ಇರ್ತಾನೆ, ಆ ರಾಜನ ಮಗ ಮದುವೆಗೂ ಮುಂಚೆ ತೀರ್ಕೊಂಡ್ಬಿಡ್ತಾರೆ. ಸೊ ಆ ಕಾರಣದಿಂದ ರಾಜನಿಗೆ ತುಂಬ ನೋವಾಗುತ್ತೆ, ನನ್ನ ಮಗ ಮದುವೆ ಆಗ್ದಲೇ ತೀರ್ಕೊಂಡಲ್ಲ ಅಂತ ಅಂದ್ಬಿಟ್ಟು. ಸೊ ಅವರು ಆಗ ಏನು ಮಾಡ್ತಾರೆ ಅಂದರೆ ಕಂಪ್ಲೀಟ್ ರಾಜ್ಯಕ್ಕೆ ಡಂಗೂರ ಸಾರ್ತಾರೆ, ನನ್ನ ಸತ್ತಿರೋ ಮಗನ ಯಾರಾದರೂ ಮದುವೆ ಆದರೆ ನಾನು ನನ್ನ ರಾಜ್ಯದಲ್ಲಿ ಇಷ್ಟು ಭಾಗ ಕೊಡ್ತೀನಿ ಅಂತ. ಸೊ ಒಬ್ಬರು ಬ್ರಾಹ್ಮಣ ಇರ್ತಾರೆ, ಅವರು ತುಂಬ ಪೂರ್ ಇರ್ತಾರೆ. ಸೊ ಅವ್ರಿಗೆ ಮಕ್ಳುಗಳು ಕೂಡ ಜಾಸ್ತಿ ಇರ್ತಾರೆ. ಸೊ ಆ ಟೈಮಲ್ಲಿ ಬ್ರಾಹ್ಮಣ ಏನು ಅನ್ಕೋತಾರೆ, ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ರೆ ರಾಜ್ಯ ಬರುತ್ತೆ, ನನ್ನ ಮುಂದೆ ಮಕ್ಳಿಗೆ ಒಳ್ಳೇದಾಗತ್ತೆ ಅಂತ ಅಂದ್ಬಿಟ್ಟು ತಮ್ಮ ಮಗಳನ್ನ ದಾರೆ ಎಳ್ದು ಕೊಡೋದಕ್ಕೆ ರೆಡಿ ಆಗ್ತಾರೆ. ಸೊ ಮದುವೆ ಎಲ್ಲ ಮುಗಿಸ್ಬಿಟ್ಟು ಅಂತ್ಯಕ್ರಿಯೆ ಮಾಡೋದಕ್ಕಂತ ಅವರೆಲ್ಲ ಕರ್ಕೊಂಡೋಗಿರ್ತಾರೆ, ಹೆಣನ ಸುಡೋದಕ್ಕೆ ಅಂತ ಕರ್ಕೊಂಡೋಗಿರ್ತಾರೆ. ಸೊ ಆ ಟೈಮಲ್ಲಿ ಮಳೆ ಬಂತಂತ ಎಲ್ಲ ಹೊರ್ಟೋಗ್ಬಿಡ್ತಾರೆ. ಆ ಹುಡುಗಿ ಒಬ್ಬಳೇ ಇರ್ತಾಳೆ. ಸೊ ಆಗ ಆಕೆಗೆ ನೆನಪಾಗುತ್ತೆ ಇವತ್ತು ಭೀಮನ ಅಮಾವಾಸ್ಯೆ ವ್ರತ ಅಂತ. ಯಾಕಂದರೆ ಅವ್ರ ಮದುವೆಗೆ ಮುಂಚೆನೂ ಅವ್ರ ಅಮ್ಮ ಅವ್ರಿಗೆ ತೋರಿಸ್ಕೊಟ್ಟಿದ್ರು ಭೀಮನ ಅಮಾವಾಸ್ಯೆ ವ್ರತ ಮಾಡೋದು. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲೇ ಇದ್ದಿದ್ದಂತಹ ನದಿ ತೀರದಲ್ಲೇ ಸುಡೋದಕ್ಕೆ ಕರ್ಕೊಂಡೋಗಿರ್ತಾರಲ್ವ, ಸೊ ಅಲ್ಲಿದ್ದಂತಹ ಮಣ್ಣನ್ನ ತಗೊಂಡು ಆ ಮಣ್ಣಿಂದ ಎರಡು ದೀಪಗಳನ್ನ ಮಾಡಿ ಆ ದೀಪನ ಪಾರ್ವತಿ ಮತ್ತು ಶಿವ ಅಂತ ಕನ್ಸಿಡರ್ ಮಾಡಿ ನೀರಿನ ನೀರಿನಲ್ಲೇ ಅಂದರೆ ನೀರನ್ನ ಎಣ್ಣೆ ಹಾಗೆ ಮಾಡಿಕೊಂಡು ಆಕೆ ದೀಪ ಹಚ್ಚುತ್ತಾಳೆ. ಆ ಟೈಮಲ್ಲಿ ಶಿವ ಪಾರ್ವತಿ ಇಬ್ಬರೂ ಆ ಭಕ್ತಿಗೆ ಒಲಿದು ಬಂದು ಅವರಿಬ್ಬರು ಆಕೆಗೆ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಅಂದರೆ ವರ ಕೇ ವರ ಕೇಳ್ಕೊಳ್ಳೋದಕ್ಕೆ ಹೇಳ್ತಾರೆ. ಸೊ ಆವಾಗ ಅವಳು ನನ್ನ ಗಂಡನ ಬದುಕಿಸ್ಕೊಡು ಅಂತ ಕೇಳಿದಾಗ ಸೊ ಆ ಟೈಮಲ್ಲಿ ಶಿವ ಪಾರ್ವತಿ ಇಬ್ಬರು ಸತ್ತಿರುವಂತಹ ಅವಳ ಗಂಡನ ಬದುಕಿಸ್ಕೊಡ್ತಾರೆ. ಈ ಪೂಜೆನ ಮದುವೆ ಆಗಿರೋರೇ ಮಾಡಬೇಕಂತ ರೂಲ್ಸ್ ಇಲ್ಲ. ಮದುವೆ ಆಗಿರೋರು ಮದುವೆ ಆಗಿಲ್ದಲ್ಲಿರೋರು ಇಬ್ಬರು ಕೂಡ ಈ ವ್ರತನ ಮಾಡ್ಬೋದು. ಏನಕ್ಕಂದರೆ ಮದುವೆ ಆಗಿಲ್ದಲೇ ಇರೋರು ಒಳ್ಳೆ ಗಂಡ ಸಿಗಲಿ ಅಂತ ಮಾಡ್ತಾರೆ, ಮತ್ತು ಮುಂದೆ ಸಿಗುವಂಥ ಗಂಡನ ಆಯಸ್ಸು ಹೆಚ್ಚಾಗಲಿ ಅಂತ ಮಾಡ್ತಾರೆ. ಮದುವೆ ಆಗಿರೋರು ಗಂಡನ ಆಯಸ್ಸು ಹೆಚ್ಚಾಗಲಿ ಅಂತ ಮಾಡ್ತಾರೆ. ಆ್ಯಕ್ಚುಲಿ ಈ ವ್ರತ ಮಾಡೋದ್ರಿಂದ ಬರೀ ಗಂಡನ ಆಯಸ್ಸು ಮಾತ್ರ ಜಾಸ್ತಿ ಆಗಲ್ಲ, ಮನೇಲಿರುವಂತಹ ಅಪ್ಪ ಅಣ್ಣ ತಮ್ಮ ಯಾರೇ ಇದ್ರೂ ಮನೇಲಿರೋ ಪ್ರತಿಯೊಬ್ಬರು ಗಂಡು ಮಕ್ಕಳು ಆಯಸ್ಸು ವೃದ್ಧಿ ಆಗುತ್ತೆ ಅನ್ನೋದೇ ಈ ವ್ರತದ ಇಂಟೆನ್ಷನ್, ಮಾಡೋ ಇಂಟೆನ್ಷನ್.
ನಾನು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ನೈಟೇ ಕ್ಲೀನ್ ಮಾಡಿದ್ದೆ. ಸೊ ಮಾರ್ನಿಂಗ್ ಎದ್ಬಿಟ್ಟು ಅರ್ಶಿನ ಕುಂಕುಮ ಮತ್ತು ಹೂವು ಎಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ನೈವೇದ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯೂಶ್ವಲಿ ನಾವೆಲ್ಲ ಅದೇ ಥರ ಎಲ್ಲ ಮಾಡೋದು. ಸೊ ನೈವೇದ್ಯ ಏನಾದ್ರು ಮಾಡಬೇಕಂದ್ರೆ ಫಸ್ಟು ಸ್ಟವ್ನ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಬೇಕು.
ಈ ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ತುಂಬ ಇಂಪಾರ್ಟೆಂಟ್ ಮಾಡಲೇಬೇಕು ಅಂತ ಅಂದರೆ ತಂಬಿಟ್ಟು. ಸೊ ತಂಬಿಟ್ಟಿನ ಆರತಿ ಮಾಡಿದ್ದೆ ನಾನು, ಒಂಬತ್ತು ತಂಬಿಟ್ಟನ್ನ ಆರತಿ ಮಾಡಿದ್ದೆ. ಮದುವೆ ಆಗಿರೋರು ಒಂಬತ್ತು ಮಾಡ್ತಾರೆ, ಮದುವೆ ಆಗಿಲ್ದಲೇ ಇರೋರು ಐದು ತಂಬಿಟ್ಟು ಆರತಿ ಮಾಡ್ತಾರೆ. ಈ ತಂಬಿಟ್ಟಿನ ಆರತಿ ಮಾಡೋದ್ರಿಂದ ಏನು ಉಪಯೋಗ ಅಂದರೆ ಮನೇಲಿರುವಂತಹ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಬರ್ನ್ ಮಾಡ್ತಾರೆ. ಅಂದರೆ ತಂಬಿಟ್ಟು ಪೂಜೆ ಮಾಡೋದ್ರಿಂದ ಬರ್ನ್ ಆಗುತ್ತೆ ಅನ್ನೋದೊಂದು ನಂಬಿಕೆ. ಅದಾದಮೇಲೆ ನಾನು ಕಡಲೆ ಉಸ್ಲಿ ಕೂಡ ಮಾಡಿದ್ದೆ. ಕಡಲೆ ಉಸ್ಲಿ ಬಂದು ಗಣಪತಿಗೆ ತುಂಬಾ ಪ್ರಿಯ. ಸೊ ನಾವು ಯಾವುದೇ ಪೂಜೆ ಮಾಡಬೇಕಂದ್ರೂ ಫಸ್ಟು ಗಣಪತಿ ಪೂಜೆ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಕಡಲೆ ಉಸ್ಲಿ ನೈವೇದ್ಯ ಆಗಿ ಗಣಪತಿಗೆ ಮಾಡಿದ್ದೆ. ಅದಾದಮೇಲೆ ನಾನು ಕೋಸಂಬರಿ ಬರುತ್ತಲ್ವ, ಕೋಸಂಬರಿ ಬಂದು ಪಾರ್ವತಿ ದೇವಿಗೆ ಅಂತ ಅಂದ್ಬಿಟ್ಟು ನಾನು ನೈವೇದ್ಯ ಮಾಡಿದ್ದೆ. ನಾನಿಲ್ಲಿ ವಿಡಿಯೋನಲ್ಲಿ ತೋರಿಸಿರೋ ಹಾಗೆ ಫಸ್ಟು ಒಂದು ಮಣೆನ ಇಟ್ಟು ಅದ್ರ ಮೇಲೆ ಒಂದು ವಸ್ತ್ರ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ನಾನು ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ಓಂ ಅಥವಾ ಸ್ವಸ್ತಿಕ್ ಚಿಹ್ನೆನ ಬರೆದು ಆಮೇಲೆ ಅದ್ರ ಮೇಲೆ ವೀಳ್ಯದೆಲೆನ ಇಡ್ತೀನಿ. ಒಂದು ಎರಡು ವೀಳ್ಯದೆಲೆಗೂ ಅರಿಶಿನ ಕುಂಕುಮ ಮತ್ತು ಹೂವು ಇಟ್ಟು ಮತ್ತು ನಾನು ಎರಡು ದೀಪಗಳನ್ನ ಪ್ರತಿಷ್ಠಾಪನೆ ಮಾಡ್ತೀನಿ. ಅದರಲ್ಲಿ ಒಂದು ದೀಪ ಬಂದು ಶಿವ ಆಗಿರುತ್ತೆ, ಇನ್ನೊಂದು ದೀಪನ ಪಾರ್ವತಿ ದೇವಿ ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ಅಮೇರಿಕಾದಲ್ಲಿ ತುಂಬಾ ಕಷ್ಟ ನಮಗೆ ಹೂವುಗಳು ಸಿಗೋದು. ನಾವು ಬಳಸುವಂಥ ಹೂವು, ಬಿಲ್ಪತ್ರೆ ಈ ಥರದೆಲ್ಲ ಹೂವುಗಳು ಸಿಗುತ್ತಲ್ವ, ಅದೆಲ್ಲ ಸಿಗೋದು ತುಂಬ ಕಷ್ಟ. ಬಟ್ ನನಗೆ ನನ್ನ ಪುಣ್ಯಕ್ಕೆ ಕಣಗ್ಲು ಹೂವು ಸಿಕ್ತು. ಸೊ ನಾನು ಅದಕ್ಕೆ ಎಲ್ಲ ಕಿತ್ಕೊಂಬಂದು ನಾನು ಹಾರ ಮಾಡ್ಕೊಂಡು ನೆನ್ನೆನೇ ಇಟ್ಕೊಂಡಿದ್ದೆ. ದೀಪಗಳಿಗೆ ಕಟ್ಟೋಕ್ಕೆ ಅಂತ ಒಂದು ಎರಡು ಸ್ಮಾಲ್ ಏನಂತಾರೆ ಗಂಟು ಹಾಕಿ ಇಟ್ಟಿದ್ದೆ. ಮತ್ತು ಫೋಟೋಗಳಿಗೂ ಕೂಡ ನಾನು ಸ್ಮಾಲ್ ಸ್ಮಾಲ್ ಗಂಟು ಹಾಕಿ ಎತ್ತಿಟ್ಕೊಂಡಿದ್ದೆ. ಬಟ್ ನನ್ನ ಹತ್ರ ಕೃಷ್ಣನ ಮೂರ್ತಿ ಮತ್ತು ದೇವ್ರದ್ದು ಶಿವ ಪಾರ್ವತಿದು ಫೋಟೋ ಇರೋದ್ರಿಂದ ಅವರಿಬ್ರಿಗೆ ಅಂತ ಅಂದ್ಬಿಟ್ಟು ಒಂದು ಹಾರ ಮಾಡಿ ಕೂಡ ನಾನು ಇಟ್ಕೊಂಡಿದ್ದೆ. ನಾನಿಲ್ಲಿ ಪೂಜೆಗೆ ಮೂರು ರೀತಿ ಫಲ ತೊಗೊಂಬಂದು ಇಟ್ಕೊಂಡಿದ್ದೆ. ಅಂದರೆ ಹಣ್ಣುಗಳು, ಒಂದು ಬಾಳೆಹಣ್ಣು ಮತ್ತು ಆ್ಯಪಲ್ ಮತ್ತು ಆರೆಂಜ್ ತೊಗೊಂಬಂದಿದ್ದೆ. ಅದ್ರ ಜೊತೆಗೆ ಕಾಯಿ ಕೂಡ ತೊಗೊಂಬಂದಿದ್ದೆ. ಗೊತ್ತಲ್ವಾ, ಪೂಜೆಗೆ ಸಂಕಲ್ಪ ಮಾಡಬೇಕು. ಆ್ಯಕ್ಚುಲಿ ಕಾಯಿ ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ನಿಮ್ಮ ಆಸೆ ಆಕಾಂಕ್ಷೆ ಏನಿದೆ ಅದನ್ನ ನೀವು ಡಿಸೈರ್ನ ಕೇಳ್ಕೋಬೇಕು. ನಾನು ಎರಡು ತಾಳಿ ಮಾಡಿ ಇಟ್ಕೊಂಡಿದ್ದೆ, ಒಂದು ಶಿವಂಗೆ ಒಂದು ಪಾರ್ವತಿಗೆ ಕಟ್ಟಿದೆ. ಕೆಲವರು ಒಂದು ಪಾರ್ವತಿಗೆ ಮಾತ್ರ ಕಟ್ತಾರೆ, ನಾನು ಇಬ್ರಿಗೂ ಕಟ್ಟಿದ್ದೆ. ಕಂಕಣ ಥರ ಇರಲಿ ಅಂತ ಅಂದ್ಬಿಟ್ಟು ಇಬ್ರಿಗೂ ಕಟ್ಟಿದ್ದೆ. ಅದ್ರ ಜೊತೆಗೆ ಅಂಗವಸ್ತ್ರ ಕೂಡ ಹಾಕಿದ್ದೆ ಮತ್ತು ಗೆಜ್ಜೆ ವಸ್ತ್ರ ಕೂಡ ನಾನು ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಬ್ರಿಗೂ ಹಾಕಿದ್ದೀನಿ. ಅದಾದಮೇಲೆ ಹಿಂದೆಗಡೆ ಫೋಟೋ ಇದ್ವಲ್ಲ, ಅದು ಕೂಡ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಾನು ಹೂವು ಕೂಡ ಹಾಕಿದ್ದೀನಿ ಎಲ್ಲ ದೇವ್ರಿಗೂ. ಗೆಜ್ಜೆ ವಸ್ತ್ರ ಅಂದರೆ ಏನಂದರೆ ಹತ್ತಿನಲ್ಲಿ ಮಾಡಿರ್ತಾರಲ್ವ, ಸೊ ಅದು ಗೆಜ್ಜೆ ವಸ್ತ್ರ ಆಗುತ್ತೆ. ಮತ್ತು ಅಂಗದಾರ ಅಂತ ಅಂದರೆ ಒಂಬತ್ತು ಎಳೆ ದಾರನ ನಾನು ಯೆಲ್ಲೋ ಕಲರ್ ದಾರನ ಇಬ್ರಿಗೂ ಸೇರಿ ಕಟ್ಟಿದ್ದೀನಿ. ನೀವು ಅದನ್ನ ನೋಡ್ಬೋದು ವಿಡಿಯೋದಲ್ಲಿ. ಅದಾದಮೇಲೆ ನಾನು ನನ್ನ ಹಸ್ಬೆಂಡ್ ಕಟ್ಕೊಳ್ಳೋದಕ್ಕೆ ಅಂತ ನಾನು ಎರಡು ಕಂಕಣ ಮಾಡಿದ್ದೆ. ಎರಡು ಮೂರೆಳೆ ಹಳದಿ ಹಚ್ಚಿರುವಂತಹ ದಾರ ತೊಗೊಂಡು ಅದಕ್ಕೆ ವೀಳ್ಯದೆಲೆ ಹಾಕಿ ಅದ್ರ ಮೇಲೆ ಹೂವು ಇಟ್ಟು ನಾನು ಇಬ್ರಿಗೂ ಕಂಕಣನ ರೆಡಿ ಮಾಡಿದ್ದೆ. ಮತ್ತು ತಾಳಿ ಮಾಡಬೇಕಾದ್ರೆ ಒಂಬತ್ತು ಗಂಟು ಹಾಕಿರಬೇಕು. ಅದ್ರ ಜೊತೆಗೆ ಇದು ಬರುತ್ತಲ್ವ, ತಾಳಿ ಬರುತ್ತಲ್ವ, ಅದು ಮೂರು ಕವಲು ಹೊಡೆದಿರೋಂಥ ಅರಿಶಿಣದ ಕೊಂಬು ತೊಗೊಂಡೇ ಮಾಡಬೇಕು. ನಾನು ದೀಪ ಎಲ್ಲ ಹಚ್ಬಿಟ್ಟು ಫಸ್ಟು ನಾನು ಗಣಪತಿ ಪೂಜೆ ಮಾಡ್ತೀನಿ. ಆ್ಯಕ್ಚುಲಿ ಅದು ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ. ಸೊ ದೀಪ ಎರಡೂ ಕಡೆ ಹಚ್ಚಿ, ಮೇಯ್ನ್ ದೀಪ ಅಲ್ಲ, ಮಾಮೂಲು ಹಚ್ಚುತ್ತೀವಲ್ವ, ಆವೆರಡು ದೀಪನ ಹಚ್ಚಿ ಫಸ್ಟು ಗಣಪತಿಗೆ ಪೂಜೆ ಮಾಡಿ. ಆ ಗಣಪತಿ ಪೂಜೆ ಆಗ್ತಿದ್ದಾಗೆ ನೀವು ಕೆಳಗಡೆ ಇರುವಂತಹ ಎರಡು ದೀಪ, ಶಿವ ಪಾರ್ವತಿ ದೀಪನ ಹಚ್ಚಬೇಕಾಗತ್ತೆ.
ಸೊ ನಾರ್ಮಲ್ ನಾವು ಹೇಗೆ ಪೂಜೆ ಮಾಡ್ತೀವಿ ಅದೇ ರೀತಿ ಪೂಜೆನ ಮಾಡಿ ನಾವು ಮಾಡ್ಕೊಂಡಿರುವಂಥ ತಂಬಿಟ್ಟು ಆರತಿ ಕೂಡ ದೇವ್ರಿಗೆ ಮಾಡಬೇಕು. ಅದಾದಮೇಲೆ ಅಲ್ಲಿ ಕಾಯಿ ಇರುತ್ತಲ್ವ, ಅದನ್ನು ಕೂಡ ಪೂಜೆ ಮಾಡಿ ಅದರಲ್ಲಿ ನೀವು ಸಂಕಲ್ಪ ಮಾಡ್ಕೋಬೇಕು. ಏನಂತ ಅಂದರೆ ನಿಮ್ಮ ಗಂಡನ ಆಯಸ್ಸು ಚೆನ್ನಾಗಿರಲಿ, ಅವ್ರಿಗೆ ಒಳ್ಳೇದಾಗಲಿ, ಮತ್ತು ಮನೇಲಿರುವಂತಹ ಎಲ್ಲ ಗಂಡ್ಮಕ್ಳು ಆಯಸ್ಸು ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಆ ಕಾಯಿನ ಒಡೆದು ಎರಡು ಕಡೆ ಇಡಬೇಕಾಗತ್ತೆ ದೇವ್ರಿಗೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ ನೀವು ಪಾರ್ವತಿನ ಪೂಜೆ ಮಾಡೋದ್ರಿಂದ ಸೊ ಪಾರ್ವತಿ ತಾಯಿಗೆ ಅಂತ ಅಂದ್ಬಿಟ್ಟು ನೀವು ಇದು ತರಬೇಕಾಗತ್ತೆ, ಏನಂತಾರೆ ಬ್ಲೌಸಸ್ಸು, ಬ್ಲೌಸು ಮತ್ತು ಅರ್ಶಿನ ಕುಂಕುಮ ಬ್ಲೌಸು, ಹೂವು, ಬಳೆ ಮತ್ತು ಎಲೆ ಅಡಿಕೆ, ಕೊಬ್ಬರಿ ಮತ್ತು ಬೆಲ್ಲ, ಇದನ್ನೆಲ್ಲ ಮುಡಿ ತಿಂತೀವಲ್ವ, ಸೊ ಅದೇ ಥರ ದೇವ್ರಿಗೆ ಸೈಡಲ್ಲಿ ಇಡಬೇಕಾಗತ್ತೆ. ನಾನು ಕೂಡ ಇಟ್ಟಿದ್ದೀನಿ, ನೀವಲ್ಲಿ ನೋಡ್ಬೋದು. ಅದಾದಮೇಲೆ ನಾನು ಕಂಪ್ಲೀಟ್ ಪೂಜೆ ಎಲ್ಲ ಮುಗಿಸ್ದೆ. ನೀವು ನೋಡ್ತಾ ಇರ್ಬೋದು, ನಾನು ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ನೈಟೇ ಎಲ್ಲ ಹಾಕಿದ್ದೆ ರಂಗೋಲಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಂಪ್ಲೀಟ್ ಪೂಜೆನ ನಾನು ಮಾಡಿದೆ. ಮದುವೆ ಆಗಿಲ್ದಲೇ ಇರೋ ಹೆಣ್ಮಕ್ಳು ಕಂಕಣನ ಅವರ ಮನೇಲಿರುವಂತಹ ಹಿರಿಯರ ಕೈಲಿ ಕಟ್ಟಿಸ್ಕೊಂಡು ಅವರಿಂದ ಆಶೀರ್ವಾದ ತಗೋಬೇಕು. ಆರತಿ ಎಲ್ಲ ಆದಮೇಲೆ ಶಿವ ಪಾರ್ವತಿ ಇಬ್ಬರಿಗೂ ಕೂಡ ನೈವೇದ್ಯನ ಸಮರ್ಪಣೆ ಮಾಡಿ ನಾನು ಅಕ್ಷತೆ ಕೂಡ ಹಾಕ್ತೀನಿ. ನೀವು ಅದನ್ನ ನೋಡ್ತಾ ಇರ್ಬೋದು. ಅಕ್ಷತೆ ಇವೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, because last ಲಾಸ್ಟ್ಗೆ ಗೊತ್ತಾಗೋದಿಲ್ಲ, ಮರ್ತೋಗ್ಬಿಡ್ತೀರ. ಅದ್ರ ಜೊತೆಗೆ ನಾನು ದೇವ್ರಿಗೆ ಆರತಿ ಕೂಡ ಮಾಡಿಟ್ಕೊಂಡಿದ್ದೆ. ಆರತಿ ಅಂತ ಅಂದರೆ ರತ್ನೀರು ತೆಗಿತಾರಲ್ವ, ಸೊ ಆ ಥರ ದೇವ್ರಿಗೆ ಮಾಡೋದ್ರಿಂದ ನೀವು ಸುಣ್ಣ ಎಲ್ಲ ಯೂಸ್ ಮಾಡಬಾರ್ದು, ಬರೀ ಅರ್ಶಿನ ಕುಂಕುಮ ಹಾಕಿ ಆರತಿನ ಮಾಡ್ಕೋಬೇಕು. ದೇವ್ರ ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಗಂಡನ ಪೂಜೆ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಹೇಗೆ ಮಾಡೋದಂದರೆ ಒಂದು ಪ್ಲೇಟ್ ಇಟ್ಟು ಆ ಪ್ಲೇಟ್ ಮೇಲೆ ಅವ್ರ ಕಾಲನ್ನ ಇರಿಸಿ ಅದ್ರ ಮೇಲೆ ನಾವು ಏನಂತಾರೆ ವಾಟರಿಂದ ವಾಶ್ ಮಾಡಬೇಕು. ಸೊ ಇಂಡಿನ ತೊಳಿಬೇಕು ಮೇಯ್ನು. ಸೊ ಎಲ್ಲ ವಾಶ್ ಮಾಡಿದ್ಮೇಲೆ ನಾವು ಇದು ಅರ್ಶಿನ ಕುಂಕುಮ ಮತ್ತು ಹೂವು ಇಡಬೇಕಾಗತ್ತೆ. ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ನಾವು ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋಕ್ಕೂ ಮುಂಚೆ ನಾನು ಅವ್ರ ಕೈಲಿ ಇದು ಕಟ್ಟಿಸ್ಕೋತೀನಿ ಕಂಕಣನ. ನಾನು ಅದೇ ದೇವ್ರ ಮುಂದೆ ಇಟ್ಟಿದ್ನಲ್ವ ಸಂಕಲ್ಪ ಮಾಡಿಕೊಂಡು, ಸೊ ಆ ಎರಡು ಕಂಕಣನ ನಾನು ಒಂದನ್ನು ನನ್ನ ಹಸ್ಬೆಂಡ್ಗೆ, ಅವರು ನನಗೊಂದು ಕಟ್ತಾರೆ. ಅದಾದಮೇಲೆ ಅವರು ನನಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದ್ರ ಜೊತೆಗೆ ಹೂವು ಕೂಡ ಇಡಬೇಕಾಗತ್ತೆ ನನಗೆ ಮುಡಿಗೆ. ಅದೆಲ್ಲ ಆದಮೇಲೆ ನಾನು ಅವ್ರಿಗೆ ಪೂಜೆ ಮಾಡ್ತೀನಿ. ಅಂದರೆ ಇದು ಬರುತ್ತಲ್ಲ ಊದ್ಗಡ್ಡಿಯಿಂದ ಕಾಲನ್ನ ಪೂಜೆ ಕಾಲಿಗೆ ಪೂಜೆ ಮಾಡಿ ಅದ್ರ ಜೊತೆಗೆ ಆರತಿ ಕೂಡ ಮಾಡ್ತೀನಿ ಅವ್ರಿಗೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಕೂಡ ನನಗೆ ಗಿಫ್ಟ್ ತೊಗೊಂಬಂದು ಕೊಟ್ಟಿದ್ದರು. ಅಂದರೆ ಅವರು ಏನಾಗುತ್ತೆ ಅದು ಗಿಫ್ಟ್ ಕೊಡ್ತಾರೆ ಆ್ಯಕ್ಚುಲಿ, ಬಳೆ ಅಥವಾ ಸೀರೆ ಈ ಥರ ಗಿಫ್ಟ್ಗಳನ್ನ ಹಸ್ಬೆಂಡ್ ಕೊಡ್ತಾರೆ. ಸೊ ಅವರು ಕೂಡ ನನಗೆ ಗಿಫ್ಟ್ ತೊಗೊಂಬಂದು ಕೊಟ್ಟಿದ್ದರು. ನಾನು ಅದು ವಿಡಿಯೋ ಸ್ಕಿಪ್ ಆಗಿದೆ, ಇಲ್ಲಿ ಹಾಕಿಲ್ಲ. ಸೊ ಎಲ್ಲ ಪೂಜೆ ಆದಮೇಲೆ ನೀವೇನು ಮಾಡಬೇಕಂದ್ರೆ ಗಂಡನ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಅವ್ರ ಕಡೆಯಿಂದ ನೀವು ಅಕ್ಷತೆ ಹಾಕಿಸ್ಕೋಬೇಕಾಗತ್ತೆ ತಲೆಗೆ. ಸೊ ಅವ್ರ ಆಶೀರ್ವಾದ ಮಾಡಬೇಕಾಗತ್ತೆ, ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿಸ್ಕೋಬೇಕು ಗಂಡನ ಕೈಲಿ.
ಯೂಶ್ವಲಿ ನಾನು ಯಾವುದೇ ವ್ರತಗಳು ಮಾಡಬೇಕಾದ್ರೆ ನಾನು ಏನೂ ತಿನ್ನೋದಿಲ್ಲ, ಹೋಲ್ ಡೇ ಉಪವಾಸ ಇರ್ತೀನಿ, ಬರೀ ನೀರು ಮಾತ್ರ ಕುಡಿತೀನಿ ಅಷ್ಟೇ. ಸೊ ಈ ವ್ರತ ಮಾಡಬೇಕಾದ್ರೂ ನಾನು ಕಂಪ್ಲೀಟ್ ಡೇ ಉಪವಾಸ ಇದೆ. ಕೆಲವರು ಇರ್ತಾರೆ, ಕೆಲವರು ಇರೋದಿಲ್ಲ, ಬಟ್ ನಾನು ಫಾಲೋ ಮಾಡೋದು ಉಪವಾಸ ಇದ್ದೇ ಮಾಡ್ತೀನಿ ನಾನು ಆ್ಯಕ್ಚುಲಿ.
ಸೊ ಪೂಜೆ ಎಲ್ಲ ಆದಮೇಲೆ ಅವ್ರಿಗೆ ದೃಷ್ಟಿ ಕೂಡ ತೆಗಿತೀನಿ ನಾನು. ನಾನು ಎಷ್ಟು ಪುಣ್ಯವಂತೆ ಅಂತ ಹೇಳೋದಾದರೆ ನನ್ನ ಹಸ್ಬೆಂಡ್ ನನ್ನೂ ಕೂರಿಸ್ಬಿಟ್ಟು ನನಗೂ ಪೂಜೆ ಮಾಡಿದ್ರು. ಯಾಕಂದರೆ ಅವ್ರು ಯಾವಾಗಲೂ ನನಗೆ ನಿನ್ನ ಮನೆಗೆ ಲಕ್ಷ್ಮೀ ಥರ, ನನ್ನ ಲಕ್ಕಿ ಚಾಮ್ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆ ಅವ್ರು ನನಗೂ ಕೂಡ ಪೂಜೆ ಮಾಡಿದರು. ಆ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತಂತ ಭಾವಿಸ್ತಾ ಇದ್ದೀನಿ. ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Take care. Bye.